16 ಅಪರಾಧಿಕ ಪ್ರಕರಣಗಳಲ್ಲಿ ಆರೋಪಿಯಾಗಿರುವ ರಾಮನಗರದ ರೌಡಿ ಶೀಟರ್ನನ್ನ ಬಂಧಿಸುವ ವೇಳೆ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಆರೋಪಿ ಮೇಲೆ ಪೊಲೀಸರು ಫೈರಿಂಗ್ ಮಾಡಿರುವ ಘಟನೆ ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿಯ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ.
ಪ್ರವೀಣ್ ಮನೋಹರ್ ಸುಧೀರ್, 37 ವರ್ಷ ಎಂಬಾತನೇ ಪೊಲೀಸರ ಮೇಲೆ ಹಲ್ಲೆ ಮಾಡಲು ಹೋಗಿ ತಪ್ಪಿಸಿಕೊಳ್ಳುವ ವೇಳೆ ಪೊಲೀಸರಿಂದ ಗುಂಡೇಟಿಗೆ ಒಳಗಾಗಿ ಬಂಧಿಸಲ್ಪಟ್ಟ ರೌಡಿ ಶೀಟರ್ ಆಗಿದ್ದಾನೆ. ಇಂದು ಸಂಜೆ ಸಮಯದಲ್ಲಿ ಯಲ್ಲಾಪುರ ಹಳಿಯಾಳ ರಸ್ತೆಯ ಕಣ್ಣಿಗೇರಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಆರೋಪಿ ಹಲ್ಲೆ ನಡೆಸಿದ ಸಂದರ್ಭದಲ್ಲೇ ಪೊಲೀಸ್ ಪಿಎಸ್ಐ ಮಹಾಂತೇಶ್ ನಾಯ್ಕ್ ಅವರು ತಕ್ಷಣ ಆರೋಪಿ ಕಾಲಿಗೆ ಗುಂಡು ಹಾರಿಸುವ ಮೂಲಕ ತಮ್ಮ ಹಾಗೂ ಸಿಬ್ಬಂದಿಗಳ ಮೇಲೆ ಆಗಬಹುದಾಗಿದ್ದ ಘಟನೆಯಿಂದ ಪಾರಾಗಿದ್ದಾರೆ. 16 ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿ ಜೋಯಿಡಾ ತಾಲೂಕಿನ ರಾಮನಗರ ನಿವಾಸಿಯಾದ ಪ್ರವೀಣ್ ಕಳೆದ 16 ವರ್ಷಗಳಿಂದ ಗೂಂಡಾಗಿರಿ ನಡೆಸುತ್ತಿದ್ದಾನೆ. ಆತ ಜನರ ಮೇಲೆ ಹಲ್ಲೆ, ಸರ್ಕಾರಿ ನೌಕರರ ಮೇಲೆ ದೌರ್ಜನ್ಯ, ಕೊಲೆ ಯತ್ನ, ಸಾರ್ವಜನಿಕ ಸ್ವತ್ತಿಗೆ ಹಾನಿ ಸೇರಿದಂತೆ ಹಲವು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಆರೋಪಿಯ ವಿರುದ್ಧ ದಾಖಲಾಗಿರುವ 16 ಪ್ರಕರಣಗಳಲ್ಲಿ ಒಂಬತ್ತು ವಿಚಾರಣಾ ಹಂತದಲ್ಲಿವೆ. ಇತ್ತೀಚೆಗೆ ರಾಮನಗರದಲ್ಲಿ ಸಾಯಿಶ್ ಎಂಬ ಶಾಲಾ ಬಾಲಕನನ್ನು ಕತ್ತಿಯಿಂದ ಕೊಲ್ಲಲು ಯತ್ನಿಸಿದ ಪ್ರಕರಣವೂ ಆತನ ವಿರುದ್ಧ ದಾಖಲಾಗಿದೆ. ಈ ಕೇಸಿನಲ್ಲಿ ರಾಮನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಸಹ ದಾಖಲಾಗಿದೆ. ಕಳೆದ 3 ತಿಂಗಳಿನಿಂದ ತಲೆಮರೆಸಿಕೊಂಡಿದ್ದ ಪ್ರವೀಣ್ನನ್ನು ಬಂಧಿಸಲು ಪೊಲೀಸರು ಪ್ರಯತ್ನಿಸಿರುವ ಈತ ಅವರ ಮೇಲೆಯೇ ಹಲ್ಲೆ ನಡೆಸಿದ್ದಾನೆ. ಕಣ್ಣಿಗೇರಿಯಲ್ಲಿ ಅವನನ್ನು ಹಿಡಿಯಲು ಯತ್ನಿಸಿದ ವೇಳೆ ಆತ ಕಲ್ಲು ಮತ್ತು ಚೂರಿ ಹಿಡಿದು ಪೊಲೀಸರ ಮೇಲೆಯೇ ಹಲ್ಲೆ ನಡೆಸಿದ್ದಾನೆ. ಇದರಿಂದ ಪಿಎಸ್ಐ ಮಹಾಂತೇಶ್ ನಾಯ್ಕ್, ಕಾನ್ಸ್ಟೇಬಲ್ಗಳಾದ ಮಲ್ಲಿಕಾರ್ಜುನ ಹೊಸ್ಮನಿ, ಜಾಫರ್ ಅದರಗುಂಜಿ ಮತ್ತು ಅಸ್ಲಾಂ ಅವರಿಗೆ ಗಾಯವಾಗಿದೆ. ಈ ಸಂದರ್ಭದಲ್ಲಿ ಪಿಎಸ್ಐ ಮಹಾಂತೇಶ್ ಎರಡು ಸುತ್ತು ಗಾಳಿಯಲ್ಲಿ ಫೈರಿಂಗ್ ಮಾಡಿದ್ದಾರೆ. ಆದರೂ ಕೂಡ ಆರೋಪಿ ಪೊಲೀಸರ ಮೇಲೆ ದಾಳಿ ಮುಂದುವರೆಸಿದ್ದಾನೆ. ಇದರಿಂದಾಗಿ ಬಳಿಕ ಆರೋಪಿ ಪ್ರವೀಣನ ಬಲಕಾಲಿಗೆ ಗುಂಡು ಹಾರಿಸಿದ್ದಾರೆ. ನಂತರ ಆರೋಪಿಯನ್ನ ಹಿಡಿದು ಸ್ಥಳೀಯ ಯಲ್ಲಾಪುರ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಯ ಮಾಹಿತಿ ಪಡೆದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಕೂಡಲೇ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡ ಪೊಲೀಸರು ಹಾಗೂ ಆರೋಪಿಯ ಆರೋಗ್ಯ ವಿಚಾರಿಸಿದ್ದಾರೆ.
ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜಲ್ಲಿ ಸುಮಾರು 6:50 ಟೈಮ್ಗೆ ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತೇಳಿ, 37 ವರ್ಷ, ರಾಮನಗರ, ಜೋಯಿಡಾ ತಾಲೂಕವನು. ಇವನು ರೌಡಿ ಶೀಟರ್ 2013ರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆ್ಯಕ್ಟಲ್ಲಿ ಬರೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಂಬರ್ 1 ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂಥ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ 16 ಕೇಸಸ್ ಇದೆ. 16 ಕೇಸಲ್ಲಿ ಈಗ ಎರಡು ಅಟ್ರಾಸಿಟಿ, ಮೂರು ರಾಬರಿ ಮತ್ತು ಎಕ್ಸ್ಟಾರ್ಷನ್, ಒಂದು ಗ್ರೀವಿಯಸ್ ಹರ್ಟ್ ಕೇಸು, 307 ಒಂದು ಕೇಸು, 306 ಒಂದು ಕೇಸು, ಮತ್ತು ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತು ಇಲ್ಲಿ 354 ಅಂದರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೇ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ 16 ಕೇಸಲ್ಲಿ ಈ ಆರೋಪಿ ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
16, 16 ಸರ್, 16.
16, 16.
16.
ಅದರಲ್ಲಿ ಈಗ ಒಂಬತ್ತು ಕೇಸಸ್ಸು ಇನ್ನೂ ಟ್ರೈಲಲ್ಲಿದೆ. ಎಲ್ಲ ಸಾಕ್ಷ್ಯಾಧಾರಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತು ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಎರಡು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ 31-3-2025ರಂದು ಒಂದು ಇವನ ಮೇಲೆ ಏನು ವಾರಂಟ್ ಇದೆ, ಇದನ್ನು ಜಾರಿ ಮಾಡಕ್ಕೆ ಹೋದಂತಹ ನಮ್ಮ SB constable ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತು ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದು ಕಳೆದ 3 ತಿಂಗಳಿಂದ ಇವನು ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ DYSP Dandeli Shri Shivanand ಅವರು, ನಮ್ಮ ಅಡಿಷನಲ್ SP Shri Krishnamurthy ಮತ್ತು ಜಗದೀಶ್ ಅವರು ಒಂದು ತಂಡ ಮಾಡಿ, ಅದರಲ್ಲಿ ಮಹಾಂತೇಶ್ ನಾಯ್ಕ್ PSI Ramanagara, ಮತ್ತು ಇನ್ನೊಂದು
Kudugunti sir.
Kudugunti PSI ಮತ್ತು ಹಳಿಯಾಳ PSI Basavaraj ಮತ್ತು ನಮ್ಮ ಸಿರ್ಸಿದ NM market PSI ಆದಂಥ Rajkumar Hupli ಮತ್ತು ನಮ್ಮ PSI Joida Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂಥ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದ್ರಂತ ಗೊತ್ತಾಯ್ತು.
Rajkumar, Rajkumar Mahesh.
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತು ಅಸ್ಲಂ ಮತ್ತು ಇನ್ನೊಬ್ಬರು Hosamani, Mallikarjun Hosamani ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವನು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸಲ್ಲಿ ಜೈಲಿಗೆ ಹೋಗ್ಬೇಕಾಗಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸರ ಮೇಲೆ, ಇವನು 130 ಕೆಜಿ ಇದ್ದಾನೆ, ಅವರೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನೂ ಕೆಳಗಡೆ ಬೀಳಿಸಿ ಒದೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ.
Hosmani.
ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತು ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತು ಇನ್ನೊಬ್ಬ ಸಿಬ್ಬಂದಿ
Jafar.
ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ. ಸೊ ಸೆಲ್ಫ್ ರಿಟಾಲಿಯೇಷನಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ್ರು ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ PSI Mahantesh ಅವರು ಅವನಿಗೊಂದು ಕಾಲಿಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಯಲ್ಲಾಪುರ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಕಾನೂನು ಅಂದರೆ ಭಯ ಇಲ್ಲ, ಪೊಲೀಸ್ ಅಂದರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ್ರಕರಣಗಳಿದ್ರೂ ಸಹ ಎಲ್ಲ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ ಮತ್ತು ತುಂಬ ಕುಂಬದ ಸ್ವಭಾವದಲ್ಲಿ ಅವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವನು ಹಿಡಿಯೋಕೆ ಹೋದಾಗ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋದ ಮೇಲೆ ಏನು ಮಾಡಬೇಕು, ಮತ್ತು ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ಹಾಜರು ಮಾಡ್ತೀವಿ. ಮತ್ತು ಇವನ ಮೇಲೆ ಗೂಂಡಾ ಆ್ಯಕ್ಟ್ ಕಾಯ್ದಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವನ ವಿರುದ್ಧ ತಕ್ಷಣ ಒಂದು ಆದೇಶನ ಹೊರಡಿಸಿದ್ರೆ ಅವನ ಗೂಂಡಾ ಆ್ಯಕ್ಟಲ್ಲಿ ಸಹ ನಾವು ಮುಂದಿನಲ್ಲಿ ಬಂಧನ ಮಾಡೋದಿದ್ದೀನಿ. ಇಡೀ ನಮ್ಮ ಜಿಲ್ಲೆನಲ್ಲಿ ನಟೋರಿಯಸ್ ನಂಬರ್ 1 ಗೂಂಡಾ ಮತ್ತು ರೌಡಿ ಅಂದರೆ ಪ್ರವೀಣ್ ಸುಧೀರ್. ಎಷ್ಟು ಊಟ ಏನು ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಸಾರ್ವಜನಿಕರಿಗೆ ಅಂದರೆ, ಇವ್ನು ಬರ್ತಾ ಇದ್ರೆ ಅಲ್ಲಿ ಅಂಗಡಿಯವರೆಲ್ಲ ಹಿಂದೆ ಹಾಕೋಬೇಕು, ಏನು ಕೈಗೆ ಸಿಕ್ಕಿದ್ರೆ ಅದನ್ನು ತಗೊಂಡೋಗೋದು, ಮಟನು ಚಿಕನ್ ತಗೊಂಡೋಗಿ ಅವ್ರು ಯಾರಿಗೂ ಬಿಲ್ ಕೊಡಲ್ಲ. ಮೂರನೇದು, ಯಾರಾದ್ರು ಮಕ್ಕಳನ್ನ ಯಾರಾದರೂ ನಾಲ್ಕೈದು ಜನ ಮಕ್ಕಳನ್ನ ರೆಡಿ ಮಾಡಿಕೊಂಡು ಅವ್ರಿಗೆ ಸಾರಾಯಿ ಕುಡಿಸು ಅಂತ ಹೇಳುವಂಥದ್ದು. ಮೈನಿಂಗ್ ಇರುವಂಥ ಸಂದರ್ಭದಲ್ಲಿ ಇವ್ನು ನಾಲ್ಕೈದೆಲ್ಲ ಚೆನ್ನಾಗಿ ದುಡ್ಡು ಮಾಡಿ ಮೈನಿಂಗ್ ನಿಲ್ಲಾದ್ಮೇಲೆ ಇವನು ಶೋಕಿಗೆ ಬಿದ್ದು ಎಲ್ಲ ಯಾರು ರಾಮನಗರ ಸುತ್ತ ಏನು ದುಡ್ಡಿದೆ ಮತ್ತು ಯಾರಿದ್ದಾರೆ ಅವರ ಮಕ್ಕಳನ್ನ ಇವನು ಟ್ರ್ಯಾಪ್ ಮಾಡೋದು. ಆ ಮಕ್ಕಳನ್ನ ಟ್ರ್ಯಾಪ್ ಮಾಡಿ ಅವ್ರ ಕಡೆ ದುಡ್ಡು ತರಿಸೋದು, ಊಟ ಮಾಡೋದು, ತಿಂಡಿ ಮಾಡೋದು. ಆಮೇಲೆ ಪೊಲೀಸರ ವಿರುದ್ಧ ಜನ ಸಾರ್ವಜನಿಕರನ್ನ ಎತ್ತಿ ಕಟ್ಟುವಂಥದ್ದು. ಮತ್ತು ತುಂಬ ಆಶ್ಚರ್ಯ ಏನಂತ ಹೇಳಿದ್ರೆ, ಇವನ ತಮ್ಮ, ಇವನ ಮಗ 14 ವರ್ಷ ಜುನೋಯನಲ್ಲೂ ಅವನು ಸಹ ಈಗ ಎಕ್ಸ್ಟ್ರಾಕ್ಷನ್ಗೆ ಹಿಡಿದ್ಬಿಟ್ಟಿದ್ದಾನೆ. ಆ ಸ್ಕೂಲಿಗೆ ಹೋಗಿ ಸ್ಕೂಲಲ್ಲಿ ಇವನೇ ಒಂದು ಸಿಗರೇಟು, ಬೀಡಿ ಅಥವಾ ಯಾವುದೋ ಇಟ್ಬಿಟ್ಟು ತಿರ್ಗಾ ಅದನ್ನು ಏ ನೀನು ನಿನ್ಗೆ ಒಳ್ಳೆ ಫೋಟೋ ಬರುತ್ತೆ ತೆಗಿ ಅಂತೇಳಿ ಒಂದು ವಿದ್ಯಾರ್ಥಿ ಜೊತೆ ಫೋಟೋ ತೆಗೆಸಿ, ಅದು ನಿಮ್ಮ ಅಪ್ಪನ ಕೊಡ್ತೀನಿ, ಇಲ್ಲಾಂದ್ರೆ ನಾನು ದುಡ್ಡು ಕೊಡು ಅಂತೇಳಿ ಮಾಡುವಂಥ ಅದನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಮಗ. ಮೊನ್ನೆ ಇವನು ಅಣ್ಣನ ಮೇಲೆ ನಿನ್ನೆ ಒಂದು ಕತ್ತಿ ತಗೊಂಡು, ಒಂದು 307 ಕತ್ತಿ ತಗೊಂಡು ಹಾಜರು ಮಾಡಿದ್ದದ್ದು. ಹೆಂಡತಿ ಇರಲಿ, ಎಂಟೈರ್ ಫ್ಯಾಮ್ಲಿನೇ ಇದು ಸಮಾಜಕ್ಕೆ ಒಂದು ಕಂಟಕ ಒಂದು ಫ್ಯಾಮಿಲಿ ಇದೆ. ಎಲ್ಲರೂ ರಾಮನಗರದಲ್ಲಿ ಸಾರ್ವಜನಿಕರ ಒಂದು ನಿದ್ದೆನ ಗೆಲ್ಲಿಸಿದ್ದಾರೆ. ಸೊ ಇವನು ಹುಂಬ ಸ್ವಭಾವದಿಂದ ಯಾವ ಸಾಕ್ಷಿ ಸಹ ಇವನ ವಿರುದ್ಧ ಬರೆದಿರ ನೋಡಿ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಅಂದರೆ, ಸಮಾಜ ಅಂದರೆ ಭಯ ಇಲ್ಲ. ಇಂಥ ವ್ಯಕ್ತಿಗಳಿಂದ ಸಮಾಜಕ್ಕೆ ಮಾರಕ. ಅವ್ರನ್ನ ಗೂಂಡಾ ಕಾಯ್ದೆಯಲ್ಲಿ ಬಂಧನ ಮಾಡೋದಕ್ಕೆ ಫ್ಯೂಚರಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸಗಳನ್ನು ಮಾಡ್ತೀವಿ. ಈಗ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಒಂದು ಕೇಸಲ್ಲಿ ಮತ್ತೆ ಏನು ವಾರೆಂಟಲ್ಲಿ ತಪ್ಪಿಸ್ಕೊಂಡಿದ್ದಾನೆ.
ಸ್ಥಳದಲ್ಲಿ ಹೆಚ್ಚುವರಿ SP Jagadish, Dandeli DYSP Shivananda Madarkandi, Sirsi DYSP Geetha Patil, Ramanagara PSI Basavaraj ಹಾಗೂ ಜೋಯಿಡಾ ಪಿಎಸ್ಐ ಚಂದ್ರಶೇಖರ್ ಉಪಸ್ಥಿತರಿದ್ದರು. ಪೊಲೀಸರು ನಡೆಸಿದ ಈ ಕಾರ್ಯಾಚರಣೆಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಮುಂದುವರೆದಿದೆ. Canara Plus News, Joida.